ಜೈ ಹಿಂದ್ ನನ್ನೆಲ್ಲ ಸ್ಪರ್ಧಾರ್ಥಿಗಳಿಗೆ. ನಾನು ನಿಮ್ಮ Ravi Dodamani, SLA Career Academy Yaragatti. ಮೊದಲನೇದಾಗಿ ತಮ್ಗೆಲ್ಲರಿಗೂ SLA Career Academy Yaragatti YouTube ಚಾನೆಲ್ಗೆ ಸ್ವಾಗತವನ್ನ ಕೋರ್ತೀನಿ ಸರ್. ಸೊ ಯಾರೆಲ್ಲ SSC exam prepare ಆಗತ್ತೀರಿ ಅಂಥವ್ರಿಗೆ ನಾವು ಪ್ರತಿದಿನ ಪ್ರಶ್ನಾ ಸರಣಿಗಳನ್ನ ಬಿಡ್ತಾ ಇರ್ತೀವಿ. ಸೊ ಹಾಗಾಗಿ ತಾವೆಲ್ಲರೂ ನಮ್ಮ SLA Career Academy Yaragatti YouTube channel subscribe ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಬಿಡುವಂತ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫೈ ಆಗ್ತಾವ. ಸೊ ಪ್ರಶ್ನೆ ಯಾವ ತರ ಇರ್ತಾವಪ್ಪ ಅಂತಂದ್ರ, ಪ್ರಶ್ನೆ ಒಂದು, ಭಾರತದಲ್ಲಿ ವ್ಯವಸ್ಥಾಪಕ ತಂತ್ರಜ್ಞಾನ ಕೇಂದ್ರ ಎಲ್ಲಿ ಸ್ಥಾಪನೆ ಆಯ್ತು? ಭಾರತದಲ್ಲಿ ವ್ಯವಸ್ಥಾಪಕ ತಂತ್ರಜ್ಞಾನ ಕೇಂದ್ರ ಎಲ್ಲಿ ಸ್ಥಾಪನೆ ಆಯ್ತು ಅಂತ ಹೇಳಿ ಪ್ರಶ್ನೆ ಐತೆ ಸರ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರೆ option A Delhi, option B Bombay, option C Kharagpur, option D Kanpur. So ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದ್ರ ಖರಗ್ಪುರ್. ಏನಪ್ಪಾ ಇದು ಭಾರತದಲ್ಲಿ ವ್ಯವಸ್ಥಾಪಕ ತಂತ್ರಜ್ಞಾನ ಕೇಂದ್ರ, ವ್ಯವಸ್ಥಾಪಕ ತಂತ್ರಜ್ಞಾನ ಕೇಂದ್ರ ಅಂತಂದ್ರ IIT ಅಂದಂಗ ಸರ್. IIT ಇಲ್ಲೇ ನಮ್ ಧಾರವಾಡದೊಳಗ ಒಂದ್ ಐತಿ ಸರ್. ಸೊ ನೆಕ್ಸ್ಟ್, ಭಾರತದ ಮೊದಲ ಉಪಗ್ರಹ ಯಾವುದು? ಭಾರತದ ಮೊದಲ ಉಪಗ್ರಹ ಯಾವುದು ಅಂತೇಳಿ ಪ್ರಶ್ನೆ ಸರ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರ option A Rohini, option B Bhaskar, option C Apple, option D Aryabhata. So ಭಾರತದ ಮೊದಲ ಉಪಗ್ರಹ ಯಾವ್ದಪ್ಪ ಅಂತಂದ್ರ ಆಪ್ಷನ್ ಡಿ ಆರ್ಯಭಟ. ಸೊ ಹಂಗೆ ನೆಕ್ಸ್ಟ್, ಒಲಿಂಪಿಕ್ ಆಟಗಳು ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತವೆ? ಒಲಿಂಪಿಕ್ ಆಟಗಳು ಎಷ್ಟು ವರ್ಷಕ್ಕೊಮ್ಮೆ ನಡೀತಾವ ಅಂತೇಳಿ ಪ್ರಶ್ನೆ ಆಗ್ತೈತೆ ಸರ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರೆ ಆಪ್ಷನ್ ಎ 2 ವರ್ಷ, ಆಪ್ಷನ್ ಬಿ 3 ವರ್ಷ, ಆಪ್ಷನ್ ಸಿ 4 ವರ್ಷ, ಆಪ್ಷನ್ ಡಿ 6 ವರ್ಷ. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದ್ರ ಆಪ್ಷನ್ ಸಿ 4 ವರ್ಷ. ಹಂಗೆ ನೆಕ್ಸ್ಟ್, ಕಂಚಿ ಹಾವು ಯಾವ ರಾಜ್ಯದ ಸರ್ಪ? ಕಂಚಿ ಹಾವು ಯಾವ ರಾಜ್ಯದ ಸರ್ಪ ಅಂತೇಳಿ ಪ್ರಶ್ನೆ ಕೇಳ್ತಾರೆ ಸರ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರೆ option A Karnataka, option B Maharashtra, option B Andhra Pradesh, option D Telangana. So ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದ್ರ ಆಪ್ಷನ್ ಎ ಕರ್ನಾಟಕ. ಸೊ ಹಂಗೆ ನೆಕ್ಸ್ಟ್, ಭಾರತ ರತ್ನ ಪುರಸ್ಕಾರ ಯಾವ ವರ್ಷದಿಂದ ಪ್ರಾರಂಭವಾಯಿತು? ಭಾರತ ರತ್ನ ಪುರಸ್ಕಾರ ಯಾವ ವರ್ಷದಿಂದ ಪ್ರಾರಂಭ ಆಯ್ತು ಅಂತ ಹೇಳಿ ಪ್ರಶ್ನೆ ಆಗ್ತದೆ ಸರ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರೆ option A 1953, option B 1954, option C 1956, option D 1957. So ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದ್ರೆ 1954, option B right answer. So next ನಾವು ಆರನೇ ಪ್ರಶ್ನೆ ನೋಡೋಣ ಸರ್. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಜೀವ ವೈವಿಧ್ಯತೆ ಎಂಬ ಪದವನ್ನ ವಿಜ್ಞಾನದ ಯಾವ ಕ್ಷೇತ್ರದಲ್ಲಿ ಬಳಸಲಾಗುತ್ತದೆ? ಜೀವ ವೈವಿಧ್ಯತೆ ಎಂಬ ಪದವನ್ನ ವಿಜ್ಞಾನದೊಳಗ ಯಾವ ಕ್ಷೇತ್ರದೊಳಗ ಬಳಸ್ತಾರ ಅಂತೇಳಿ ಪ್ರಶ್ನೆ ಐತೆ ಸರ್. ಸೊ ಆಪ್ಷನ್ಸ್ ನೋಡೋದಾದ್ರ ಆಪ್ಷನ್ ಎ ರಸಾಯನಶಾಸ್ತ್ರ, ಆಪ್ಷನ್ ಬಿ ಜೀವಶಾಸ್ತ್ರ, ಆಪ್ಷನ್ ಸಿ ಭೌತಶಾಸ್ತ್ರ, ಆಪ್ಷನ್ ಡಿ ವಾತಾವರಣ. ಜೀವ ವೈವಿಧ್ಯತೆ ಎಂಬ ಪದವನ್ನ ನಾವ ಜೀವಶಾಸ್ತ್ರದೊಳಗೆ ಬಳಸ್ತೀವಿ. ಸೊ ಹಂಗಾಗಿ right answer option B. So next, Gaganyaan mission ಯಾವ ಸಂಸ್ಥೆಯದು? ಗಗನಯಾನ ಮಿಷನ್ ಯಾವ ಸಂಸ್ಥೆಯದು ಅಂತೇಳಿ ಪ್ರಶ್ನೆ ಐತೆ ಸರ್. ಸೊ ಆಪ್ಷನ್ಸ್ ನೋಡೋದಾದ್ರೆ option A DRDO, option B ISRO, option C HAL, option D BEL. So ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದ್ರೆ ಆಪ್ಷನ್ ಬಿ ಇಸ್ರೋ. ಇಸ್ರೋ ಅಂದ್ರೆ Indian Space Research Organisation. So next, ಭಾರತದ ಮೊದಲ ಸಂಸತ್ ಸಭೆ ಯಾವಾಗ ಪ್ರಾರಂಭವಾಯಿತು? ಸಂಸತ್ ಸಭೆ, ಭಾರತದ ಮೊದಲ ಸಂಸತ್ ಸಭೆ ಯಾವಾಗ ಪ್ರಾರಂಭ ಆಯ್ತು ಅಂತ ಹೇಳಿ ಪ್ರಶ್ನೆ ಆಗ್ತದೆ ಸರ್. ಸೊ ಆಪ್ಷನ್ಸ್ ನೋಡೋದಾದ್ರೆ ಆಪ್ಷನ್ ಎ 1950, ಆಪ್ಷನ್ ಬಿ 1951, ಆಪ್ಷನ್ ಸಿ 1952, ಆಪ್ಷನ್ ಡಿ 1954. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂತಂದ್ರ ಆಪ್ಷನ್ ಸಿ 1952. ಅಂದ್ರ ಭಾರತದ ಮೊದಲ ಸಂಸತ್ ಸಭೆ 1952ರೊಳಗ ಪ್ರಾರಂಭವಾಯಿತು. ನೆಕ್ಸ್ಟ್, 1 ರೂಪಾಯಿ ನಾಣ್ಯವನ್ನು ಯಾರಿಂದ ಹೊರಡಿಸಲಾಗುತ್ತದೆ? 1 ರೂಪಾಯಿ ನಾಣ್ಯನ ಯಾರಿಂದ ಹೊರಡಿಸಲಾಗ್ತದ ಅಂತ ಹೇಳಿ ಪ್ರಶ್ನೆ ಐತೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡೋದಾದ್ರ ಆಪ್ಷನ್ ಎ ಕೇಂದ್ರ ಸರ್ಕಾರ, ಆಪ್ಷನ್ ಬಿ ರಾಷ್ಟ್ರಪತಿ, ಆಪ್ಷನ್ ಸಿ ಸಂಸತ್, ಆಪ್ಷನ್ ಡಿ ಪ್ರಧಾನಮಂತ್ರಿ. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂತಂದ್ರ 1 ರೂಪಾಯಿ ನಾಣ್ಯವನ್ನ ಕೇಂದ್ರ ಸರ್ಕಾರದಿಂದ ಹೊರಡಿಸಲಾಗ್ತದ. So option A right answer. So next, Bharat China ಗಡಿರೇಖೆಯನ್ನ ಏನೆಂದ ಕರೆಯುತ್ತಾರೆ? ಭಾರತ ಚೀನಾ ಗಡಿರೇಖೆಯನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಐತೆ ಸರ್. ಸೊ ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಎ ರ್ಯಾಡ್ಕ್ಲಿಫ್ ರೇಖೆ, ಆಪ್ಷನ್ ಬಿ ಮ್ಯಾಕ್ ಮೋಹನ್ ರೇಖೆ, ಆಪ್ಷನ್ ಸಿ ಇಂಡೋ ಪಾಕ್ ರೇಖೆ, ಆಪ್ಷನ್ ಡಿ ಚೀನಾ ಗಡಿ ರೇಖೆ. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂತಂದ್ರೆ ಆಪ್ಷನ್ ಬಿ ಮ್ಯಾಕ್ ಮೋಹನ್ ರೇಖೆ. ಓಕೆ, ಇದೇ ರೀತಿ ನಾವು ದಿನ ನಿಮ್ಗೆ SSC GD exam help ಆಗುವಂಗ ಪ್ರತಿದಿನ ಪ್ರಶ್ನೆಗಳನ್ನ ಬಿಡಿಸ್ತಾ ಇರ್ತೀವಿ. ಸೊ ಹಂಗಾಗಿ ತಾವು SLA Career Academy Yaragatti YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡಿ. Okay, thank you.